ಈ ಪರ್ಟಿಕ್ಯುಲರ್ ಕೇಸ್ ಒಂದು ಯುನಿಕ್ ಕೇಸ್ ಅಂದರೆ ಮಾತ್ರ 2.5 ತಾಸಲ್ಲಿ ಅಂದಾಜು 49 ಕರೋರ್ಸ್, ಫಸ್ಟ್ ನಮಗೆ ಗೊತ್ತಾಯಿತು 47 ಕರೋರ್ಸ್, ನಂತರ ಗೊತ್ತಾಯಿತು 49 ಕರೋರ್ಸ್ ವ್ಯಾಲ್ಯೂದು ಟ್ರಾನ್ಸಾಕ್ಷನ್ ಮೋರ್ ದೆನ್ 656 ಅಕೌಂಟ್ಸ್ಗೆ ಟ್ರಾನ್ಸ್ಫರ್ ಆಗಿ 49 ಕರೋರ್ಸ್ ವ್ಯಾಲ್ಯೂದು ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ, ಹ್ಯಾಕ್ ಆಗಿತ್ತು. ಇದು ಒಂದು ಕಂಪ್ನಿ ಇದೆ ವಿಸ್ಡಮ್ ಫೈನಾನ್ಸ್ ಅಂತ. ಈ ಪರ್ಟಿಕ್ಯುಲರ್ ಕಂಪನಿ 5 ಲಕ್ಷ ಅಪ್ ಟು 5 ಲ್ಯಾಕ್ಸ್ ಅಂದರೆ 5 ಲಕ್ಷದ ಒಂದು ಲಿಮಿಟ್ ಇದೆ, ಅಲ್ಲಿವರೆಗೂ ಫೈನಾನ್ಸ್ ಮಾಡ್ತಾ ಇದ್ದು small finance NBFC. So hackers ಅವರು ಅವರೇ ಒಂದು ಫಾಲ್ಸ್ ಡೇಟಾ ಕ್ರಿಯೇಟ್ ಮಾಡಿ ಟೋಟಲ್ ಈ ಒಂದು ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ನಮ್ಮ ಪೊಲೀಸ್ ಅವರು ಬಹಳ ಒಳ್ಳೆ ಕೆಲಸ ಮಾಡಿ ಇಲ್ಲಿವರೆಗೆ 656 accounts, bank accounts freeze ಮಾಡಿ ಅದರ ಪೈಕಿ 10 ಕೋಟಿ ಅಮೌಂಟ್ ಏನು ಈ ಅಕೌಂಟ್ಸ್ಗೆ ಹೋಗಿತ್ತು ಅದು ವಾಪಸ್ ಕೊಡಿಸಿದರಲ್ಲಿ ವಾಪಸ್ ಹೋಗಿದೆ. ಇನ್ನೂ ಮಿಕ್ಕಿದ್ದು ಅಕೌಂಟ್ಸ್ ಬಗ್ಗೆ ಆಲ್ಮೋಸ್ಟ್ 3000 ಅಕೌಂಟ್ಸ್ ಬಗ್ಗೆ ನಮಗೆ ಮಾಹಿತಿ ಬರ್ತಾ ಇದೆ. ಸೊ ಅದು ಎಲ್ಲ ಅಕೌಂಟ್ಸ್ ಬೇರೆ ಬೇರೆ ಹಂತದಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದನ್ನು ನಮ್ಮ ಇನ್ವೆಸ್ಟಿಗೇಟಿಂಗ್ ಟೀಮ್ ಅವರು ವಾಪಸ್ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಕೂಡ ತರಲಿಕ್ಕೆ. ಇದರಲ್ಲಿ ವಿಶೇಷವಾಗಿ ಇಬ್ಬರು ಯಾರ ಆರೋಪಿಗೆ ನಾವು ಅರೆಸ್ಟ್ ಮಾಡಿದ್ರೆ, ಒಬ್ಬ ಉದಯಪುರ್ ಡಿಸ್ಟ್ರಿಕ್ಟ್ ರಾಜಸ್ಥಾನ ಅವರು, ಇನ್ನೊಬ್ಬ ಬೆಳಗಾವಿ ಜಿಲ್ಲೆ karnataka ದವರು, ಮತ್ತೆ ಇನ್ನೂ ಇಬ್ಬರು ದುಬೈಯಿಂದ ಆಪರೇಟ್ ಮಾಡಿದ್ರು, Indians, but they operated from Dubai. ಅವರಿಬ್ಬರದ್ದು details ಗೊತ್ತಾಗಿದೆ, ಅದರ ಬಗ್ಗೆ ಕೂಡ ನಮ್ಮ ಪ್ರಯತ್ನ ನಡೀತಾ ಇದೆ ಅವ್ರಿಗೆ ಅರೆಸ್ಟ್ ಮಾಡಲಿಕ್ಕೆ. ಮತ್ತೆ ಈ ಟೋಟಲ್ ಇದರಲ್ಲಿ ದುಬೈ ಬೇಸ್ಡ್ ಇಬ್ರು ಯಾರು ಆಪರೇಟ್ ಮಾಡಿದ್ರು ಅವರು ಹಾಂಗ್ಕಾಂಗ್ ಬೇಸ್ಡ್ ಹ್ಯಾಕರ್ಸ್ಗೆ ಅವ್ರು ಅಪ್ಲೈ ಮಾಡಿದಾರೆ ಅವರು. ಯಾಕೆಂದ್ರೆ ಅವ್ರು ಏನು ಲೋನ್ಸ್ ಕೊಡ್ತಾ ಇದ್ರು ಈ ಕಂಪನಿಯವರು API ಅವ್ರದ್ದು ಆ್ಯಪ್ ಮುಖಾಂತರ, ಆ ಆ್ಯಪ್ಗೆ ಇವರು ಹ್ಯಾಕ್ ಮಾಡಿದ್ರು. ಸೊ ಇದು ಬಹಳ ಒಂದು ಸೀರಿಯಸ್ ಅಫೆನ್ಸ್ ಆಗಿತ್ತು. ಯಾಕೆಂದ್ರೆ ತಕ್ಷಣ ವಿದಿನ್ 2.5 ಅವರ್ಸ್ ಇದೆಲ್ಲ ಇಷ್ಟೆಲ್ಲ ಅಮೌಂಟ್ ಹೋಗಿದ್ದು. ಮತ್ತೆ ಅವ್ರು ಯಾರ್ಯಾರು ಸಂಬಂಧಪಟ್ಟಿದ್ದಾರೋ ಅವ್ರಿಗೆಲ್ಲ ಒಂದು ಸ್ಮಾಲ್ ಫೈನಾನ್ಸ್ ಕಂಪ್ನಿ ಇಂದ ಸ್ಮಾಲ್ ಲೆಂಡರ್ಸ್ಗೆ ಹೋಗ್ತಿದ್ದು ಅಮೌಂಟ್. ಸೊ ಇದು I4C ನಮ್ಮ ಡೆಲ್ಲಿಯಿಂದ ಕೂಡ ಅವರು ತುಂಬಾ ಅಪ್ರಿಷಿಯೇಟ್ ಮಾಡಿದ್ದಾರೆ ನಮ್ಮ ಇನ್ವೆಸ್ಟಿಗೇಟಿಂಗ್ ಟೀಮ್ ಅವ್ರದ್ದು ಎಫರ್ಟ್ಸ್. ಅಂಡ್ ಈ ತರದ್ದು ಇಲ್ಲಿವರೆಗೆ ಯಾವುದು ಡಿಟೆಕ್ಷನ್, ಇಂಥ ಡಿಟೆಕ್ಷನ್ ಯಾವುದು ಆಗಿಲ್ಲ. ಕೇಸ್ ಈ ತರ ಆಗಿದೆ ನಮ್ಮ ರೆಕಾರ್ಡ್ ಪ್ರಕಾರ ಬೇರೆ ಕಡೆ, ಅದು ಡಿಟೆಕ್ಷನ್ಸ್ ಯಾವುದು ಆಗಿಲ್ಲ, ಇದು ಡಿಟೆಕ್ಷನ್ ಆಗಿದೆ. ಮತ್ತೆ we are hopeful that ಮುಂದೆ ಕೂಡ ಏನು ಅಮೌಂಟ್ 39 ಕ್ರೋರ್ಸ್ ಉಳಿದಿದೆ ಅದನ್ನು ನಾವು ಡಿಟೆಕ್ಟ್ ಮಾಡ್ತೀವಿ. ನಮ್ಮ ಟೀಮ್.
ಸರ್, ಒಂದು ಈ ಅಕ್ಯೂಸ್ಡ್ಗಳದ್ದು.